ನಮಸ್ಕಾರ ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಒಂದು ಈಗಿನ ಮಾರ್ಕೆಟ್ನಲ್ಲಿ 25,000ಇಂದ ಒಂದು 30,000 ರೇಂಜ್ಗೆ ನೀವು ಫ್ರಿಜನ್ನು ಪರ್ಚೇಸ್ ಮಾಡ್ಲಿಕ್ಕೆ ಹೋದರೆ ಒಂದು ಯಾವುದೇ ಶಾಪ್ನಲ್ಲಿ ಡೆಮೋನ್ಸ್ಟ್ರೇಟರ್ ಏನು ಹೇಳ್ತಾರೆ ಅಂದರೆ, ಸರ್ ಕನ್ವರ್‌ಟಿಬಲ್ ನೋಡ್ತೀರಾ ಅಥವಾ ನಾನ್ ಕನ್ವರ್‌ಟಿಬಲ್ ನೋಡ್ತೀರಾ, ಸರ್ ರೆಗ್ಯುಲರ್ ನೋಡ್ತೀರಾ ಅಥವಾ 10 in 1, 5 in 1, 8 in 1 ಈ ಥರ ಫ್ರಿಜ್ ಎಲ್ಲ ನೋಡ್ತೀರಾ ಅಂತ ನಿಮಗೆ ಹೇಳ್ತಾರೆ. ಅದಾದಮೇಲೆ ನೀವು ಮನೆಯಿಂದ ವಿಚಾರ ಮಾಡಿರೋ ಒಂದು ವಿಷಯನೇ ಬೇರೆ ಇರುತ್ತೆ. ನೀವು ಒಂದು ಎಲೆಕ್ಟ್ರಾನಿಕ್ಸ್ ಔಟ್ಲೆಟ್ಗೆ ಹೋದ್ಮೇಲೆ ನಿಮ್ಮ ಮೈಂಡಲ್ಲಿ ಹುಟ್ಟೋ ಕ್ವಶನ್ಸೇ ಬೇರೆ. ಸೊ ಅವಾಗ ನೀವು ಕನ್ಫ್ಯೂಸ್ ಆಗ್ತೀರಾ. ಸೊ ಅದೇ ಒಂದು ಕನ್ಫ್ಯೂಷನನ್ನು RegularFridge ತಗೊಳ್ಬೇಕಾ ಅಥವಾ ಜಾಸ್ತಿ ಯುಟಿಲಿಟಿ ಇರುವಂಥ ಒಂದು ಕನ್ವರ್‌ಟಿಬಲ್ ಫ್ರಿಜ್ಜನ್ನು ತಗೊಳ್ಬೇಕಾ ಅನ್ನೋ ನಿಮಗೆ ಒಂದು ಡಿಫ್ರೆನ್ಸ್ ಏನು ಬರುತ್ತೆ ಅದರಲ್ಲಿ, ಅದನ್ನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ, ನಮ್ಮ ವಿಡಿಯೋನಲ್ಲಿ ಕೊನೆಯವರೆಗೂ ಜಾಯ್ನ್ ಆಗಿರಿ. ಸೊ ಫ್ರೆಂಡ್ಸ್ ಬನ್ನಿ, ನನ್ನ ಎದುರುಗಡೆ ಇರ್ತಕ್ಕಂಥ ಒಂದು ಎರಡು ಬೆಸ್ಟ್ ಮಾಡೆಲ್ನ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಇದು 25,000ಇಂದ 30,000ವರೆಗೆ ಎರಡು ಅವೈಲೇಬಲ್ ಇದೆ. ಇದರಲ್ಲಿ ನಿಮಗೆ ಫಸ್ಟು ನಾನು ಒಂದು ಸ್ಟ್ಯಾಂಡರ್ಡ್ ರೆಫ್ರಿಜರೇಟರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಯಾವುದೇ ಥರ ಕನ್ವರ್‌ಟಿಬಲ್ ಏನಿಲ್ಲ, ಒಂದು ರೆಗ್ಯುಲರ್ ಮಾಡೆಲ್ ಇದು. ಸೊ ಇದರಲ್ಲಿ ನೀವು ಫಸ್ಟ್ ತಿಳ್ಕೊಳ್ಬೇಕೇನಂದರೆ, ಇದರಲ್ಲಿ ಎರಡು ಡೋರ್ ಇದೆ, ಸರಿನಾ? ಎರಡು ಡೋರ್ನಲ್ಲಿ ಒಂದು ಮೇಲ್ಗಡೆ ಇರೋ ಪಾರ್ಟು ಆಲ್ಮೋಸ್ಟ್ ಒಂದು 25% ಏರಿಯಾ ಅಂತ ರೇಷಿಯೋ ಅಂತ ಹೇಳ್ಬೋದು. ಇದು ಫ್ರೀಸರ್ ಆಗಿದೆ. ಇದು ಆಲ್ಮೋಸ್ಟ್ 75% ಇರ್ತಕ್ಕಂಥ ಒಂದು ಕೆಳಗಡೆ ಇರೋ ಡೋರ್ನಲ್ಲಿ ಇದು ಫ್ರಿಜ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೀವು ನೋಡ್ತಿರ್ತಾರ, ಇದು ಫ್ರೀಸರ್ ಏರಿಯಾ. ಫ್ರೀಸರ್ ಅಂದರೆ ಇದರಲ್ಲಿ ಮೈನಸ್ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ. ಇದರಲ್ಲಿ ನೀವು ಇಡ್ತಕ್ಕಂಥ ವಸ್ತುಗಳೇನಪ್ಪ ಅಂದರೆ ರಾ ಮೀಟ್ ಆಗಿರ್ಬೋದು, ಫಿಶ್ ಆಗಲಿ ಅಥವಾ ನಾನ್ ವೆಜ್ ಆಗಲಿ, ಮತ್ತೇನಾದರೂ ಫ್ರೋಸನ್ ಐಟಮ್ ಅಂದರೆ ಫಿಂಗರ್ ಚಿಪ್ಸು, ಫ್ರೆಂಚ್ ಫ್ರೈಸು ಈ ಥರ ಎಲ್ಲ ಫ್ರೀಸರ್ನಲ್ಲಿ ಇಡ್ತೀರ. ಪನ್ನೀರ್ ಈ ಥರ ಅಲ್ಲಿ ವಸ್ತು, ಪ್ಲಸ್ ಚಾಕ್ಲೇಟ್ಸ್ ಎಲ್ಲ ಇಡ್ಬೋದು, ಒಂದು ಡ್ರೈ ಫ್ರೂಟ್ಸ್ ಎಲ್ಲ ಇರ್ಬೋದು. ಮತ್ತು ಏನಪ್ಪ ಅಂದರೆ ಇದು ಫ್ರೋಸನ್ ಐಟಮ್ ಏನಂದರೆ ಅದು ಡ್ರೈ ಫ್ರೂಟ್ಸ್ ಆಗಲಿ ಕಾಳೆಲ್ಲನೂ ಇಡ್ತೀರ, ಓಕೆನಾ? ಇದಾದಮೇಲೆ ಕೆಳಗಡೆ ಸೆಕ್ಷನ್ ಇದು ಫ್ರಿಜ್ಜು, ಪ್ಲಸ್ ಟೆಂಪ್ರೇಚರಲ್ಲಿ ಮೇಂಟೈನ್ ಆಗುತ್ತೆ. ಬೇರೆ ಬೇರೆ ಝೋನ್ನಲ್ಲಿ ಬೇರೆ ಬೇರೆ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ. ಇಲ್ಲಿ 1 ಡಿಗ್ರಿ ಆಗಿರ್ಬೋದು, ಇಲ್ಲಿ 3 ಡಿಗ್ರಿ, ಇಲ್ಲಿ 5, ಇಲ್ಲಿ 7. ಹಾಗೆ ಸೇಮ್ ಇಲ್ಲಿ ಡೋರ್ ಸೆಕ್ಷನಲ್ಲಿ ಇರ್ತಕ್ಕಂಥ ಕಂಪಾರ್ಟ್ಮೆಂಟ್ಸ್ನಲ್ಲೂ ಟೆಂಪ್ರೇಚರ್ ಪ್ರಾಪರಾಗಿ ಮೇಂಟೈನ್ ಆಗುತ್ತೆ. ಇಲ್ಲೆಲ್ಲ ಜ್ಯೂಸ್ ಬಾಟಲ್ಸ್ ಎಲ್ಲ ಇಡ್ತೀರಾ ಅಥವಾ ಕಾಸ್ಮೆಟಿಕ್ಸು, ಮೆಡಿಸಿನ್ ಇಡ್ತೀರಾ. ಇಲ್ಲಿ ಸ್ವೀಟ್ಸ್ ಆಗಲಿ, ಉಳಿದಿರ್ತಕ್ಕಂಥ ಆಹಾರ ಆಗಲಿ, ಇಲ್ಲೆಲ್ಲ ಫ್ರೂಟ್ಸು ಮತ್ತು ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಇಡ್ತೀರಾ. ಇದು ಒಂದು ಸ್ಟ್ಯಾಂಡರ್ಡ್ ರೆಫ್ರಿಜರೇಟರ್ನ ಯೂಸೇಜ್. ಸೊ ಇದರಲ್ಲಿ ಫ್ರೀಸರ್ನಲ್ಲಿ ಇಲ್ಲಿಡ್ತಕ್ಕಂಥ ವಸ್ತುಗಳನ್ನ ಇಲ್ಲಿಟ್ರೆ ಫ್ರೀಸ್ ಆಗುತ್ತೆ, ಇಡಬಾರ್ದು. ಏಕೆಂದರೆ ಇಲ್ಲಿ ಮೈನಸ್ ಟೆಂಪರೇಚರ್ ಮೇಂಟೈನ್ ಆಗುತ್ತೆ. ಇಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ಇಲ್ಲಿಟ್ರೆ ಅದು ಕೆಟ್ಟೋಗುತ್ತೆ, ಯಾಕಂದರೆ ಅವುಗಳಿಗೆ ಮೈನಸ್ ಟೆಂಪರೇಚರ್ ಬೇಕಾಗುತ್ತೆ. ಸೊ ಹಾಗೇನೆ ನೀವು ಒಂದು ಫ್ರಿಜ್ಜಿಂದ ಇನ್ನೊಂದು ಫ್ರಿಜ್ಗೆ ಅಪ್ಡೇಟ್ ಮಾಡ್ತೀರಂದರೆ, ಅದು ಕನ್ವರ್ಟೇಬಲ್ ಏನಾದರೂ ತಗೊಳ್ತೀರಂದರೆ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಯಾವುದೇ ಥರ ಕಂಟ್ರೋಲ್ ಪ್ಯಾನೆಲ್ ಇಲ್ಲ. ಇದರಲ್ಲಿ ಒಂದು 8 in 1 ಅಥವಾ 10 in 1 ಅಂತ ಕರೀತಾರೆ. ಇದರಲ್ಲಿ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಯುಟಿಲಿಟಿಗೆ ಫ್ರೀಸರನ್ನು ಬೇರೆ ಬೇರೆ ವಿಧದಲ್ಲಿ ಕನ್ವರ್ಷನ್ ಮಾಡಿಕೊಂಡು ನೀವು ಒಂದು ನಿಮ್ಮ ರಿಕ್ವೈರ್ಮೆಂಟ್ ತಕ್ಕಂತೆ ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಬೆನಿಫಿಟ್ ಏನಪ್ಪಾ ಅಂದರೆ ನಿಮಗೆ